ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಮುಖ್ಯವಾದ ವಿಷಯವನ್ನು ಚರ್ಚಿಸೋಣ. ನಮ್ಮ ಮಕ್ಕಳು ಮೊಬೈಲ್ ಫೋನ್ ಬಳಸುವುದರಿಂದ ಅವರ ಮಾನಸಿಕ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತಿದೆ ಅನ್ನೋದನ್ನು ತಿಳಿಯೋಣ. ಈ ವಿಷಯ ಪ್ರತಿ ಪೋಷಕರಿಗೆ, ಶಿಕ್ಷಕರಿಗೆ ಗೊತ್ತಿರಬೇಕು. ಹಾಗಾಗಿ ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಇದು ಉಪಯುಕ್ತವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಇಂದಿನ ಯುಗದಲ್ಲಿ ಪ್ರತಿ ಮಗುವಿನ ಕೈಯಲ್ಲಿ ಮೊಬೈಲ್ ಫೋನ್ ಇದೆ. ಕೆಲವು ಮಕ್ಕಳು ದಿನಕ್ಕೆ 5ರಿಂದ 6 ಗಂಟೆಗಳ ಕಾಲ ಮೊಬೈಲ್ನಲ್ಲಿ ಸಮಯ ಕಳೆಯುತ್ತಾರೆ. ಆಟಗಳು, ಸೋಷಿಯಲ್ ಮೀಡಿಯಾ, ವಿಡಿಯೋಗಳು ನೋಡೋದು ಇವೆಲ್ಲವೂ ಮಕ್ಕಳ ಜೀವನದ ಭಾಗವಾಗಿ ಮಾರ್ಪಟ್ಟಿವೆ. ಆದರೆ ಇದರ ಹಿಂದೆ ಏನಿದೆ ಎಂದು ಯೋಚಿಸಿದ್ದೀರಾ? ಮೊಬೈಲ್ ಬಳಕೆ ಮಕ್ಕಳ ಮಾನಸಿಕ ಆರೋಗ್ಯ, ಅವರ ವರ್ತನೆ, ಅವರ ಅಭಿವೃದ್ಧಿಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಈಗ ನೋಡೋಣ ಯಾವ ಯಾವ ತೊಂದರೆಗಳು ಬರ್ತಿವೆ ಎಂದು. ದೃಷ್ಟಿಯ ಸಮಸ್ಯೆ. ದೀರ್ಘಕಾಲ ಮೊಬೈಲ್ ಸ್ಕ್ರೀನ್ ನೋಡಿದರೆ ಕಣ್ಣು ಒಣಗುವುದು, ದೃಷ್ಟಿಶಕ್ತಿ ಕಡಿಮೆಯಾಗುವುದು ಮತ್ತು ಮುಂದಿನ ದಿನಗಳಲ್ಲಿ ಚಶ್ಮಾ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮೆದುಳಿನ ಬೆಳವಣಿಗೆಯ ಮೇಲೆ ಪರಿಣಾಮ. ಹೆಚ್ಚು ಸಮಯ ಸ್ಕ್ರೀನ್ ನೋಡಿದರೆ ಮಕ್ಕಳ ಮೆದುಳಿನ ಗಮನ ಮತ್ತು ನೆನಪಿನ ಶಕ್ತಿ ಕಡಿಮೆಯಾಗುತ್ತದೆ. ಅವರು ಕಾನ್ಸಂಟ್ರೇಟ್ ಮಾಡಲಾರರು, ಓದಿನ ಆಸಕ್ತಿ ಕಡಿಮೆಯಾಗುತ್ತದೆ. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. Mental health effects. Game addiction, ಆಕ್ರೋಶ, ಬೇಸರ ಮತ್ತು ಸೋಷಿಯಲ್ ಐಸೋಲೇಷನ್ ಇವೆಲ್ಲ ಸ್ಮಾರ್ಟ್ಫೋನಿನ ಅತಿಯಾದ ಬಳಕೆಯಿಂದ ಬರುತ್ತವೆ. ದೈಹಿಕ ಚಟುವಟಿಕೆ ಕಡಿಮೆ, ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ. ಮಕ್ಕಳು ಹೊರಗೆ ಆಡದೆ ಸ್ಮಾರ್ಟ್ಫೋನ್ ಹಿಡಿದು ಕುಳಿತುಕೊಳ್ಳುತ್ತಾರೆ. ಇದರಿಂದ ದೇಹದ ತೂಕ ಹೆಚ್ಚಾಗುವುದು. ಗಮನದ ಕೊರತೆ ಮತ್ತು ಏಕಾಗ್ರತೆಯ ಸಮಸ್ಯೆ. ಮೊಬೈಲ್ನಲ್ಲಿ ಪ್ರತಿ ಕೆಲವು ಸೆಕೆಂಡ್ಗಳಿಗೊಮ್ಮೆ ಹೊಸ ಕಂಟೆಂಟ್ ಬರುತ್ತದೆ. ಇದರಿಂದ ಮಕ್ಕಳ ಮನಸ್ಸು ಒಂದೇ ವಿಷಯದಲ್ಲಿ ಹೆಚ್ಚು ಹೊತ್ತು ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಪುಸ್ತಕ ಓದುವಾಗ, ಪಾಠ ಕಲಿಯುವಾಗ ಗಮನ ಕೊಡಲು ಕಷ್ಟವಾಗುತ್ತದೆ. ಅವರ ಏಕಾಗ್ರತೆ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡ ಮತ್ತು ಆತಂಕ. ಸೋಷಿಯಲ್ ಮೀಡಿಯಾದಲ್ಲಿ ಇತರರ ಜೀವನವನ್ನು ನೋಡಿ ಮಕ್ಕಳು ತಮ್ಮನ್ನು ತಾವು ಹೋಲಿಸಿಕೊಳ್ಳುತ್ತಾರೆ. ಲೈಕ್ಸ್, ಕಮೆಂಟ್ಸ್ ಸಿಗದಿದ್ದರೆ ದುಃಖಪಡುತ್ತಾರೆ. ಸೈಬರ್ ಬುಲ್ಲಿಂಗ್ನಿಂದಾಗಿ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಇದರಿಂದ ಆತಂಕ, ಭಯ ಮತ್ತು ಕೆಲವೊಮ್ಮೆ ಖಿನ್ನತೆವರೆಗೂ ಆಗಬಹುದು. ನಿದ್ರೆಯ ಸಮಸ್ಯೆಗಳು. ರಾತ್ರಿ ತಡವಾಗಿ ಮೊಬೈಲ್ ನೋಡುವುದರಿಂದ ಮಕ್ಕಳಿಗೆ ಸರಿಯಾಗಿ ನಿದ್ರೆ ಆಗುವುದಿಲ್ಲ. ಮೊಬೈಲ್ ಸ್ಕ್ರೀನ್ನಿಂದ ಬರುವ ನೀಲಿ ಬೆಳಕು ಮೆಲಾಟೋನಿನ್ ಎಂಬ ನಿದ್ರೆಯ ಹಾರ್ಮೋನ್ ಉತ್ಪಾದನೆಯನ್ನು ತಡೆಯುತ್ತದೆ. ಸಾಕಷ್ಟು ನಿದ್ರೆ ಇಲ್ಲದಿದ್ದರೆ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡೂ ಪರಿಣಾಮ ಆಗುತ್ತದೆ.
ಸಾಮಾಜಿಕ ಕೌಶಲ್ಯ ಕಡಿಮೆಯಾಗುವುದು. ಮಕ್ಕಳು ಮೊಬೈಲ್ನಲ್ಲಿ ಹೆಚ್ಚು ಸಮಯ ಕಳೆದರೆ ಅವರು ಕುಟುಂಬ ಸದಸ್ಯರೊಂದಿಗೆ, ಸ್ನೇಹಿತರೊಂದಿಗೆ ಮಾತನಾಡುವುದು ಕಡಿಮೆಯಾಗುತ್ತದೆ. ನೇರ ಸಂವಾದ ಇಲ್ಲದಿದ್ದರೆ ಅವರ ಸಾಮಾಜಿಕ ಕೌಶಲ್ಯಗಳು ಬೆಳೆಯುವುದಿಲ್ಲ. ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ಸಹಾನುಭೂತಿ ತೋರುವುದು ಕಷ್ಟವಾಗುತ್ತದೆ. ವ್ಯಸನ ಮತ್ತು ಅವಲಂಬನೆ. ಮೊಬೈಲ್ ಗೇಮ್ಸ್ ಮತ್ತು ಸೋಷಿಯಲ್ ಮೀಡಿಯಾ ಡೊಪಮೈನ್ ಎಂಬ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಇದು ಸಂತೋಷದ ಭಾವನೆ ಕೊಡುತ್ತದೆ. ಮಕ್ಕಳು ಈ ಸಂತೋಷಕ್ಕಾಗಿ ಪುನಃ ಪುನಃ ಮೊಬೈಲ್ ಬಳಸುತ್ತಾರೆ ಮತ್ತು ಇದು ವ್ಯಸನವಾಗಿ ಮಾರ್ಪಡುತ್ತದೆ. ಮೊಬೈಲ್ ಇಲ್ಲದೆ ಅವರು ಚಂಚಲರಾಗುತ್ತಾರೆ, ಕೋಪಗೊಳ್ಳುತ್ತಾರೆ. ಆತ್ಮವಿಶ್ವಾಸ ಮತ್ತು ಆತ್ಮಗೌರವ ಕುಸಿಯುವುದು. ಸೋಷಿಯಲ್ ಮೀಡಿಯಾದಲ್ಲಿ ಇತರರು ತೋರಿಸುವ ಪರಿಪೂರ್ಣ ಜೀವನವನ್ನು ನೋಡಿ ಮಕ್ಕಳು ತಮ್ಮ ಬಗ್ಗೆ ಕೀಳರಿಮೆ ಅನುಭವಿಸುತ್ತಾರೆ. ತಮ್ಮ ನೋಟ, ತಮ್ಮ ಸಾಧನೆಗಳ ಬಗ್ಗೆ ಅತೃಪ್ತಿ ಇರುತ್ತದೆ. ಇದು ಅವರ ಆತ್ಮವಿಶ್ವಾಸವನ್ನು ಕುಸಿಯುತ್ತದೆ. ನಿಮ್ಮ ಮಕ್ಕಳಲ್ಲಿ ಈ ವರ್ತನೆಗಳು ಕಂಡರೆ ಎಚ್ಚರವಾಗಿರಿ. ಮೊಬೈಲ್ ತೆಗೆದುಕೊಂಡರೆ ತುಂಬ ಕೋಪಗೊಳ್ಳುವುದು, ಪಠ್ಯದಲ್ಲಿ ಗಮನ ಕೊಡಲಾಗದಿರುವುದು, ಆಟಗಾರರೊಂದಿಗೆ ಆಡಲು ಆಸಕ್ತಿ ತೋರದಿರುವುದು, ಒಂಟಿಯಾಗಿ ಕೊಠಡಿಯಲ್ಲೇ ಇರಲು ಇಚ್ಛಿಸುವುದು, ನಿದ್ರೆಯ ಸಮಯ ಬದಲಾಗುವುದು, ತಿನ್ನುವ ಅಭ್ಯಾಸದಲ್ಲಿ ಬದಲಾವಣೆ, ದುಃಖ, ಚಿಂತೆ ಅಥವಾ ಕಿರಿಕಿರಿಯ ಭಾವನೆಗಳು ಹೆಚ್ಚಾಗುವುದು, ಶಾಲೆಯ ಕಾರ್ಯಕ್ಷಮತೆ ಇಳಿಯುವುದು. ಇನ್ನು ಪೋಷಕರಾಗಿ ನೀವು ಏನು ಮಾಡಬಹುದು? ಸಮಯ ಮಿತಿ ನಿಗದಿಪಡಿಸಿ. ದಿನಕ್ಕೆ ಎಷ್ಟು ಸಮಯ ಮೊಬೈಲ್ ಬಳಸಬಹುದು ಎಂದು ಸ್ಪಷ್ಟವಾಗಿ ಹೇಳಿ. ವಯಸ್ಸಿಗೆ ತಕ್ಕಂತೆ ಸಮಯ ನಿಗದಿಪಡಿಸಿ. ಚಿಕ್ಕ ಮಕ್ಕಳಿಗೆ ದಿನಕ್ಕೆ 1 ಗಂಟೆ, ದೊಡ್ಡ ಮಕ್ಕಳಿಗೆ 2 ಗಂಟೆ ಸಾಕು. ಸ್ಕ್ರೀನ್ ಫ್ರೀ ಝೋನ್ ಮತ್ತು ಸಮಯ ರಚಿಸಿ. ಊಟದ ಸಮಯ, ಮಲಗುವ ಮೊದಲು 1 ಗಂಟೆ, ಅಧ್ಯಯನದ ಸಮಯ. ಈ ಸಮಯದಲ್ಲಿ ಮೊಬೈಲ್ ಬಳಕೆ ಸಂಪೂರ್ಣ ನಿಷೇಧಿಸಿ. ಮಲಗುವ ಕೋಣೆಯಲ್ಲಿ ಮೊಬೈಲ್ ತೆಗೆದುಕೊಂಡು ಹೋಗಬಾರದು. ಮಾದರಿಯಾಗಿರಿ. ನೀವೇ ಮೊಬೈಲ್ ಕಡಿಮೆ ಬಳಸಿ. ಮಕ್ಕಳು ನಿಮ್ಮನ್ನು ನೋಡಿ ಕಲಿಯುತ್ತಾರೆ. ನೀವು ನಿರಂತರ ಮೊಬೈಲ್ನಲ್ಲಿದ್ದರೆ ಅವರಿಗೆ ಹೇಗೆ ಹೇಳುವಿರಿ? ಪರ್ಯಾಯ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಿ. ಹೊರಾಂಗಣ ಆಟಗಳು, ಕ್ರೀಡೆಗಳು, ಪುಸ್ತಕ ಓದುವುದು, ಚಿತ್ರಕಲೆ, ಸಂಗೀತ ಈ ರೀತಿಯ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸಿ. ಅವರಿಗೆ ಹವ್ಯಾಸಗಳನ್ನು ಬೆಳೆಸಲು ಸಹಾಯ ಮಾಡಿ. ಸಂವಾದ ಮಾಡಿ. ಮಕ್ಕಳೊಂದಿಗೆ ಮೊಬೈಲ್ ಬಳಕೆಯ ಪರಿಣಾಮಗಳ ಬಗ್ಗೆ ಮಾತನಾಡಿ. ಅವರು ಆನ್ಲೈನ್ನಲ್ಲಿ ಏನು ನೋಡುತ್ತಾರೆ, ಯಾರೊಂದಿಗೆ ಮಾತನಾಡುತ್ತಾರೆ ಎಂದು ತಿಳಿಯಿರಿ. ಆದರೆ ಅವರ ಗೌಪ್ಯತೆಯನ್ನು ಗೌರವಿಸಿ ಮತ್ತು ನಂಬಿಕೆ ಬೆಳೆಸಿ.
ಪೇರೆಂಟಲ್ ಕಂಟ್ರೋಲ್ ಬಳಸಿ. ಮಕ್ಕಳಿಗೆ ವಯಸ್ಸಿಗೆ ತಕ್ಕಂತೆ ಕಂಟೆಂಟ್ ಮಾತ್ರ ಲಭ್ಯವಾಗುವಂತೆ ಪೇರೆಂಟಲ್ ಕಂಟ್ರೋಲ್ ಸೆಟ್ಟಿಂಗ್ಸನ್ನು ಬಳಸಿ. ಹಾನಿಕಾರಕ ವೆಬ್ಸೈಟ್ಗಳನ್ನು ನಿರ್ಬಂಧಿಸಿ. ಕುಟುಂಬ ಸಮಯವನ್ನು ಪ್ರಾಮುಖ್ಯತೆಗೊಳಿಸಿ. ಕುಟುಂಬದೊಂದಿಗೆ ಊಟ ಮಾಡಿ, ಆಟಗಳು ಆಡಿ, ಪಿಕ್ನಿಕ್ಗೆ ಹೋಗಿ. ಈ ಸಮಯದಲ್ಲಿ ಎಲ್ಲರೂ ಮೊಬೈಲ್ ಬಳಸದೆ ಮಾತನಾಡಿ, ಸಂಬಂಧ ಬಲಪಡಿಸಿ. ವೃತ್ತಿಪರ ಸಹಾಯ ಪಡೆಯಿರಿ. ಸಮಸ್ಯೆ ತುಂಬ ಗಂಭೀರವಾಗಿದ್ದರೆ ಮಕ್ಕಳ ಮನೋವೈದ್ಯರನ್ನು ಅಥವಾ ಮಾನಸಿಕ ಆರೋಗ್ಯ ತಜ್ಞರನ್ನು ಸಂಪರ್ಕಿಸಿ. ಆರಂಭದಲ್ಲೇ ಚಿಕಿತ್ಸೆ ಪಡೆದರೆ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತದೆ. ಸ್ನೇಹಿತರೆ, ತಂತ್ರಜ್ಞಾನ ಕೆಟ್ಟದ್ದಲ್ಲ, ಆದರೆ ಅದರ ಅತಿಯಾದ ಬಳಕೆ ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬಹುದು. ನಾವು ಜಾಗರೂಕರಾಗಿ ಸಮತೋಲಿತ ವಿಧಾನ ಅಳವಡಿಸಿಕೊಳ್ಳಬೇಕು. ನಮ್ಮ ಮಕ್ಕಳು ಆರೋಗ್ಯಕರವಾಗಿ ಸಂತೋಷದಿಂದ ಬೆಳೆಯಲು ನಾವೇ ಜವಾಬ್ದಾರರು. ಈ ವಿಷಯ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಇನ್ನಷ್ಟು ಪೋಷಕರಿಗೆ ತಲುಪಲು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.